ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ಜನ್ಮದಲ್ಲಿ ರಾಹು ಇರಬೇಕಾದ್ರೆ ಸೊ ಮಾನಸಿಕವಾಗಿ ಕಿರಿಕಿರಿ ಅಥವಾ ಅಸಮಾಧಾನ ಜಾಸ್ತಿ ಆಗ್ತದೆ. ನಾವು ಅದನ್ನು ಪ್ರಾಣಾಯಾಮದಿಂದಲೂ, ಒಂದು ಕಟಿಬಸ್ತಿ ಇದು ಏನು ಭಸ್ತ್ರಿಕಾ ಪ್ರಾಣಾಯಾಮದಿಂದಲೂ, ನಾಮಸ್ಮರಣೆಯಿಂದಲೂ, ಯೋಗಾಸನ ಮಾಡ್ತಕ್ಕಂಥದ್ದು, ಈ ರೀತಿಯ ಒಂದು ಒಳ್ಳೆ ಅಭ್ಯಾಸಗಳಿಂದ ನಮ್ಮನ್ನು ನಾವು ನಮ್ಮ ಮನಸ್ಸನ್ನು ಶಾಂತವನ್ನಾಗಿ ಶಾಂತವಾಗಿಟ್ಕೊಳ್ಳೋಕ್ಕೆ ನಮಗೆ ಅದು ಪ್ರೇರಣೆ ಕೊಡ್ತದೆ. ಗುರುಗಳ ದರ್ಶನ, ಅವರ ವಾಣಿಗಳನ್ನು ಕೇಳಿಸ್ಕೊಳ್ತಕ್ಕಂಥದ್ದು, ಈ ರೀತಿಯ ಒಂದು ಪದೇ ಪದೇ, ಅದಕ್ಕೇನು ಗ್ರಹಾರಿಷ್ಟಕ್ಕೆ ಅಂತಂತ ಮಾಡೋದಲ್ಲ, ಅದರಿಂದ ಎಲ್ಲದಕ್ಕೂ ಒಳ್ಳೆಯದೇನೆ. ಆದರೆ ಜನ್ಮದಲ್ಲಿ ರಾಹು ಇದ್ದಾಗ people will become more aggressive ಮತ್ತು ಇಂಪಲ್ಸಿವ್ ಕೂಡ ಆಗ್ತಾರೆ. ಹೆಣ್ಣು ಮಕ್ಕಳಿಗೆ ಹೆಚ್ಚು ದೋಷ ಜಾಸ್ತಿ ಆಗ್ತದೆ ಈ ರೀತಿಯ, ಅಂದರೆ ಮಾನಸಿಕವಾಗಿರ್ತಕ್ಕಂಥ ಕ್ಷೋಭೆ ಅಂತ ಏನು ಹೇಳ್ತೀವಿ ಇದು ಜಾಸ್ತಿ ಆಗ್ತದೆ. ಅನಾವಶ್ಯಕವಾಗಿ ಅದು ತಪ್ಪು ಅಭಿಪ್ರಾಯಗಳಿಗೆ ಕಾರಣವಾಗಿ ಸಂಬಂಧಗಳಲ್ಲಿ ಒಡಕು ಮೂಡ್ತಕ್ಕಂಥದ್ದು, ಇದೆಲ್ಲ ಜನ್ಮ ರಾಹುವಿನ ಸಮಸ್ಯೆ ಆಗ್ತದೆ.
ಒಡಕು ಮೂಡ್ಬೋದು.
ಹಾಗಾಗಿ ನಾಮಸ್ಮರಣೆ, ಧ್ಯಾನ, ಪ್ರಾಣಾಯಾಮ ಈ ರೀತಿಯ ಸದಭ್ಯಾಸಗಳನ್ನು ಸ್ವಲ್ಪ ಹೆಚ್ಚು ಮಾಡಬೇಕು.
ಹ್ಮ್.
ಈ ಮುಂಚೆ ಆಲ್ರೆಡಿ ಮಾಡ್ತಿದ್ದೀನಿ ಅಂದರೆ ಇನ್ನೂ ಹೆಚ್ಚು ಮಾಡಬೇಕು. ಅದರಿಂದ ಮಾನಸಿಕವಾಗಿರ್ತಕ್ಕಂಥ ಒಂದು ಸ್ಟೆಬಿಲಿಟಿ ಬರ್ತದೆ ಅಂತ. ಮತ್ತು ಆಹಾರದಲ್ಲಿ ಬಹಳ ಕಾಳಜಿ ಬೇಕು ಕುಂಭರಾಶಿಯವರಿಗೆ. ತಿಂದದ್ದೇ ವಿಷವಾಗ್ತಕ್ಕಂತಹ ಸ ಸಂದರ್ಭ, ಫಂಕ್ಷನ್ಗಳಲ್ಲಿ ನಾನಾ ಖಾದ್ಯಗಳನ್ನು ತಿಂದು ಬಿಡೋದು, ಅದು ಅಜೀರ್ಣಕ್ಕೂ ಅಥವಾ ಅದರಿಂದ ದೋಷ ಬರ್ತಕ್ಕಂಥದ್ದು, ಇದೆಲ್ಲ ಸಾಧ್ಯತೆಗಳು. ಚ ಶತ್ರುವಿನ ಉಪಟಳ. ಈ ಆಹಾರದಲ್ಲಿ ವಿಷ, ಆಹಾರವೇ ವಿಷವಾದಾಗ ನಮಗೆ ಶತ್ರುವಿನ ಬಾಧೆಯು ಕೂಡ ಬರ್ತದೆ. ಆಹಾರವೇ ಶತ್ರು ಆದಂತೆ ಆಗ್ತದೆ. ಆ ರೀ ಹಾಗಾಗಿ you have to be very careful of what you are eating, how much you are eating and where you are eating. ಮೂರು ಬಗ್ಗೆ ಹೆಚ್ಚು ಗಮನ ಇರಬೇಕು. ನಾಗದೇವರ ಅಭಿಷೇಕ ಅಥವಾ ಈಶ್ವರ ದೇವರಿಗೆ ಅಭಿಷೇಕ ಸೇವೆ, ಶಿವನಾಮ ಮಂತ್ರಗಳು, ದುರ್ಗಾ ಉಪಾಸನೆ, ದುರ್ಗಾ ಕ್ಷೇತ್ರ ದರ್ಶನ, ಇದನ್ನೆಲ್ಲ ವಿಶೇಷವಾಗಿ ಮಾಡಿಕೊಂಡು ಹೋಗೋದು ಕುಂಭರಾಶಿಯವರು.